ಮಾತನಾಡುವವನಾಗಿದ್ದಾನೆ. ಕೀರ್ತನೆ ಒಂದನೇ ಅಧ್ಯಾಯವನ್ನು ನಾವೆಲ್ಲರೂ ತೆರೆಯುವವರಾಗಿರೋಣ. ಸಾಮ್ಸ್ ಚಾಪ್ಟರ್ ಒನ್ ಅಲ್ಲಿಂದ ನಾವು ಈ ದಿನ ದೇವರ ವಾಕ್ಯವನ್ನ ಓದಿಕೊಳ್ಳುವವರಾಗಿರೋಣ. Blessed is the man that walketh not in the counsel the, of the ungodly, nor standeth in the way in of sinners, nor sitteth in the seat of the scornful. ಕೀರ್ತನೆ ಒಂದನೇ ಅಧ್ಯಾಯ ಒಂದನೇ ವಾಕ್ಯದಲ್ಲಿ ದೇವರು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. ಯಾವನು ದುಷ್ಟರ ಆಲೋಚನೆಯಂತೆ ನಡೆಯದೆ, ಪಾಪಾತ್ಮರ ಮಾರ್ಗದಲ್ಲಿ ನಿಂತುಕೊಳ್ಳದೆ, ಧರ್ಮ ನಿಂದಕರೊಡನೆ ಕೂತುಕೊಳ್ಳದೆ, ಯೆಹೋವನ ಧರ್ಮಶಾಸ್ತ್ರದಲ್ಲಿ ಆನಂದ ಪಡುವವನಾಗಿ ಅದನ್ನೇ ಹಗಲಿರುಳು ಧ್ಯಾನಿಸುತ್ತಿರುವನು, ಅವನು ಎಷ್ಟೋ ಧನ್ಯನು ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತಹ ಕ್ಷಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡುತ್ತಿದ್ದಾನೆ. ಆಮೇನ್, ಹಲ್ಲೆಲೂಯಾ.
Hallelujah.